ಬಶೆಟ್ಟಹಳ್ಳಿ ಹೋಬಳಿ ಬಶೆಟ್ಟಹಳ್ಳಿ ಪಂಚಾಯಿತಿಯಲ್ಲಿರ್ತಕ್ಕಂಥ ನಲ್ಲರಹಳ್ಳಿ ಗ್ರಾಮದ ರಾಮಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮಕ್ಕೆ ಇವತ್ತು ಈ ಒಂದು ಭಾಗದ ಎಲ್ಲ ಹಿರಿಯರು ಮುಖಂಡರು ಸೇರಿ ಇವತ್ತು ನಮ್ಮನ್ನು ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದರು. ಈ ಒಂದು ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ರಾಮಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ರಾಮಲಿಂಗೇಶ್ವರ ದೇವರ ಒಂದು ಸನ್ನಿಧಿ ಇದು ಭಾಳಷ್ಟು ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ಇದು ನಾವು ನೋಡಿದಾಗ ತ್ರೇತಾಯುಗದಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆ ವಾಸ ಮಾಡಿರ್ತಕ್ಕಂಥ ಈ ಒಂದು ಪುಣ್ಯ ಕ್ಷೇತ್ರ. ಈ ಒಂದು ಕ್ಷೇತ್ರದಲ್ಲಿ ಇವತ್ತು 21ನೇ ಶತಮಾನದಲ್ಲಿ ಇವತ್ತು ಏನಿವತ್ತು ಸುಮಾರು ಸಾವಿರಾರು ಜನ ಈ ಒಂದು ಜಾತ್ರೆ ಮಹೋತ್ಸವಕ್ಕೆ ಭಾಗವಹಿಸಿ ಆ ಭಗವಂತನ ಒಂದು ಆಶೀರ್ವಾದ ಪಡ್ಕೊಂಡು ಇವತ್ತು ಜನಗಳು ಈ ಭಾಗದಲ್ಲಿ ಬಹಳಷ್ಟು ನೆಮ್ಮದಿಯಾಗಿದ್ದಾರೆ. ಇದರ ಒಂದು ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಇವತ್ತು ಭಗವಂತನು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಕ್ಷೇತ್ರದ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಕಲ್ಪವನ್ನು ಮಾಡಿ ಇವತ್ತು ಈ ಒಂದು ರಥೋತ್ಸವಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸಹ ಆಗಮಿಸಿ ಇವತ್ತು ಪೂಜೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಒಂದು ಮುಂದೆ ಇರ್ತಕ್ಕಂಥ ಗುರಿ ಈ ಕ್ಷೇತ್ರದಲ್ಲಿ ಇವತ್ತು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಇವತ್ತು ಸ್ವಾಭಿಮಾನ ಮತದಾರರು ಇವತ್ತು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿ 31 ತಿಂಗಳು ಅವಧಿಯಲ್ಲಿ ನಮ್ಮ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಸರ್ಕಾರದಿಂದ 5 ಕೋಟಿ 50 ಲಕ್ಷ ಅನುದಾನವನ್ನು ಈ ಒಂದು ಗ್ರಾಮ ಪಂಚಾಯತಿಗೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಮ್ಮ ಚಿಲಕಲನೇರ್ಪು ಹೋಬಳಿ ಇರ್ಬೋದು, ಸಾದಲಿ ಹೋಬಳಿ ಇರ್ಬೋದು, ಬಶೆಟ್ಟಹಳ್ಳಿ ಭಾಳಷ್ಟು ಹಿಂದುಳಿದಿರೋ ಹೋಬಳಿಗಳಾಗಿರೋದ್ರಿಂದ ಇವತ್ತು ಭಾಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ಪಂಚಾಯತಿಗಳನ್ನ ಇವತ್ತು ಗುರುತಿಸಿ ಇವತ್ತು ನಮ್ಮ ಬಶೆಟ್ಟಹಳ್ಳಿ ಸಾದ್ಲಿಗೆ ಇವತ್ತು ವಿಶೇಷವಾಗಿ ನಮ್ಮ ಚಿಲಕಲನೇರ್ಪು ಸಹ ನಾವು ಹೆಚ್ಚಿನ ಅಭಿವೃದ್ಧಿ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾವು ಈ ಬಶೆಟ್ಟಹಳ್ಳಿಯಲ್ಲಿ ನೋಡಿದಾಗ ಇವತ್ತು ಮಳೆ ಮಳೆ ತೊಂದರೆ ಆದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಇಲ್ಲಿ ಕುಡಿಯೋ ನೀರು ತೊಂದರೆ ಆಗ್ತಕ್ಕಂಥದ್ದು ಈ ಬಶೆಟ್ಟಹಳ್ಳಿ ಪಂಚಾಯಿತಿ ಮತ್ತು ನಮ್ಮ ತುಮಸಂದ್ರ ಪಂಚಾಯಿತಿ. ಇವನ್ನೆಲ್ಲ ನಾವು ಗಮನಿಸ್ಕೊಂಡು ಇವತ್ತು ರೈತರು ಇವತ್ತು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಈ ಕ್ಷೇತ್ರಕ್ಕೆ ನಾವು ಶಕ್ತಿ ಮೀರಿ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ತೀನಿ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಹೊಸ ವರ್ಷ.
ಇತಿಹಾಸ ಪ್ರಸಿದ್ಧ ನಲ್ಗನಹಳ್ಳಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ಪ್ರಯುಕ್ತ ಇವತ್ತು ಇಲ್ಲಿ ಬರುವಂತದ್ದಾಗಿದೆ. ನಾನು ಮೊದಲನೇ ಬಾರಿ ಬರ್ತಾ ಇದ್ದೀನಿ, ಯಾಕಂದ್ರೆ ಕಳೆದ ಬಾರಿನೂ ನನಗೆ ಬಂದು ಕರೆದಿದ್ರು,
ಏನು ಕೇಳಿಸ್ತಾ ಇಲ್ಲಲ್ಲಪ್ಪ.
ಬರೋಕ್ಕಾಗಲಿಲ್ಲ, ಸಮಯ ಕೂಡ ಬರಲಿಲ್ಲ. ಇವತ್ತು ಬರೋದಕ್ಕಾಗಲ್ಲ ಅನ್ಕೊಂಡಿದ್ದೆ, ಮತ್ತೆ ಇವತ್ತು ಬರೋಕ್ಕಾಗಲ್ಲ ಅನ್ಕೊಂಡಿದ್ದೆ, ಮೋಸ್ಟ್ಲಿ ಟೈಮ್ ಆಗೋದಿಲ್ಲ ಅಂತ ಕಾರ್ಯಕ್ರಮ ಇತ್ತು ಚಿಂತಾಮಣಿಯಲ್ಲಿ.
ಸ್ವಲ್ಪ ಜೋರ ಮಾತಾಡಿ ಸರ್ ದಯವಿಟ್ಟು.
ಎಲ್ಲರೂ ಇಲ್ಲಿ ಇರ್ತಕ್ಕಂಥ ಮುಖಂಡರು ಎಲ್ಲರೂ ನನಗೆ ಬರ್ಬೇಕಂದ್ರು. ಶಾಸಕರು ಕೂಡ ಬೆಳಗ್ಗೆ ಒಂದು 5 ನಿಮಿಷ ಆದ್ರೂ ಬಂದು ಹೋಗ್ಬೇಕಣ್ಣ ಅಂತೇಳಿ ಅವರು ನನಗೆ ಒತ್ತಾಯ ಮಾಡಿದ್ರು. ನಾನು ತೇರು ಎಳೆಯುವಂಥ ಸಮಯಕ್ಕೆ ಬರದೇ ಇರ್ಬೋದು, ದಯವಿಟ್ಟು ಅದನ್ನು ನೀವು ಮುಂದುವರಿಸಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಬಂದಿದ್ದಾರೆ ಸುಮಾರು ಸಾವಿರಾರು ಜನ ಇಲ್ಲಿ ಇವತ್ತು ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಬಂದು ದೇವರ ದರ್ಶನವನ್ನು ಪಡೆಯಕ್ಕೆ ಬಂದಿದ್ದಾರೆ. ಇದು ಒಳ್ಳೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬಹುಶಃ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಆಸ್ತಿ ಇದೆ. ಇವತ್ತು ಏನು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಎಲ್ಲೆಲ್ಲಿ ಬೆಟ್ಟಗಳಿದಾವೆ, ನಾವು ನಮ್ಮ ಪೂರ್ವಿಕರು ಬಹುಶಃ ಇದು ನಮಗೆ ಉಳಿಸಿರ್ತಕ್ಕಂಥದ್ದು ಇದು. ಯಾಕಂದ್ರೆ ಬಹಳಷ್ಟು ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳನ್ನ ಹಿಂದೆ ಹಲವಾರು ಸಂದರ್ಭಗಳಲ್ಲಿ ದಶಕಗಳ ಹಿಂದೆ ನಾಶ ಆಗಿರ್ತಕ್ಕಂಥದ್ದು, ಅದಕ್ಕೆ ಚ್ಯುತಿ ಆಗಿರ್ತಕ್ಕಂಥದ್ದೆಲ್ಲ ನೋಡಿದ್ದೀವಿ. ಆದ್ರೆ ಬಹುಶಃ ಇದು ನಮ್ಮ ಪೂರ್ವಿಕರು ಇಷ್ಟೆಲ್ಲ ಶ್ರಮ ವಹಿಸಿ ಬೆಟ್ಟದ ಮೇಲೆ ಬಂದು ಈ ರೀತಿಯಾಗಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇವತ್ತು ಸುಮಾರು ಸಾವಿರಾರು ಈ ರೀತಿಯಾದಂಥ ದೇವಸ್ಥಾನಗಳಿದ್ದಾವೆ. ಎಲ್ಲೆಲ್ಲಿ ಬೆಟ್ಟ ನೋಡ್ತೀವಿ, ಕೋಟೆ ಕಟ್ಟಿದ್ದಾರೆ ದೇವಸ್ಥಾನಗಳು, ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ದೇವಸ್ಥಾನ. ಇದು ನಮ್ಮ ಏನು ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕ. ಇದು ನಾವು ಶತಮಾನಗಳೆಷ್ಟೇ ಆಗ್ಲಿ ಅದನ್ನ ಅಳಿಸ್ತಕ್ಕಂಥಕ್ಕೆ ಸಾಧ್ಯ ಇಲ್ಲ. ಅದನ್ನ ನಾವು ಈ ಮುಂದಿನ ಪೀಳಿಗೆಗೆ ಇದ್ರ ಬಗ್ಗೆ ಅವರು ಕೂಡ ಇದನ್ನ ಉಳಿಸಿ ಬೆಳೆಸುವಂತದ್ದನ್ನ ನಾವು ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಬೆಳೆದಿರ್ತಕ್ಕಂಥ ವಾತಾವರಣ ಬೇರೆ, ಆದ್ರೆ ಈಗಿನ ಪೀಳಿಗೆ ಬಹಳಷ್ಟು ಪಾಶ್ಚಾತ್ಯ ಸಂಸ್ಕೃತಿಗೆ ಪ್ರಭಾವಿತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಂತಹ ಜಾತ್ರೆಗಳನ್ನ ನಿರಂತರವಾಗಿ ನಾವು ಎಲ್ಲರೂ, ನಾವು ಈಗಿನ ಪೀಳಿಗೆ, ನಾವು ಹಿರಿಯರು ಯಾರಿದ್ದೀವಿ ನಾವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ಇದನ್ನ ಮುಂದಿನ ಪೀಳಿಗೆಗೆ ಸಹ ಈ ಕಡೆ ಗಮನ ಹರಿಸಿ ಇದನ್ನ ಮುಂದುವರಿಸುವಂತದ್ದು ಆದಾಗ ಇನ್ನ ಸಾವಿರಾರು ವರ್ಷ ಭೂಮಿ ಇರೋವರೆಗೂ ಇವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ನಮ್ಮ ನಾಡಿನ ಜನತೆ ಮತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಆ ದೇವರು ಒಳ್ಳೆ ಮಳೆ ಕೊಡ್ಲಿ, ಒಳ್ಳೆ ಬೆಳೆ ಆಗ್ಲಿ, ರೈತರ ಮುಖದಲ್ಲಿ ಸಂತೋಷವನ್ನು ಕೊಡುವಂಥದ್ದಾಗ್ಬೋದು ಮತ್ತು ಕೂಲಿ ಕಾರ್ಮಿಕರಿಗೆ ಎಲ್ರಿಗೂ ಒಂದು ಒಳ್ಳೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಆ ದೇವರು ಕರುಣಿಸಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಈಗ ಬಳ್ಳಾರಿ ಘಟನೆ ಬಗ್ಗೆ ಏನು ಹೇಳ್ತೀರಿ ಸರ್? ಸರ್, ಹೇಳ್ಬಿಡಿ ಸರ್ ಒಂದೇ.
ತುಂಬಾ ಜನ ಹೆಚ್ಚಾಗಿ ಭಕ್ತಾದಿಗಳು ಬಂದಿದ್ದಾರೆ. ಮತ್ತೆ ಎಲ್ಲರೂ ಬಂದು ಭಾಗವಹಿಸಿದ್ದು, ಅವರು ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಇನ್ನೂ ಹೆಚ್ಚಾಗಿ ಜನ ಬರ್ಲಿ. ಮತ್ತೆ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಬಶೆಟ್ಟಹಳ್ಳಿ ಹೋಬಳಿಯಲ್ಲಿರೋದು ಎಲ್ಲರಿಗೂ ಗೊತ್ತಾಗ್ಲಿ. ಜಿಲ್ಲೆಗೆ ಮಾತ್ರ ಅಲ್ಲ, ರಾಜ್ಯದಾದ್ಯಂತ ಎಲ್ಲರೂ ಬಂದು ಇಲ್ಲಿ ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ಲಿ.
ಓಕೆ ಮೇಡಮ್, ಬೈ ರೆಡಿರಾ?
ಮೊದಲಿಗೆ ನಿಮ್ಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ನಿಮ್ಗೆಲ್ಲ ಗೊತ್ತಿರೋಂಗೆ ಇವತ್ತು ಈ ಬ್ರಹ್ಮ ಮಹೋತ್ಸವ ನಡೀತಾ ಇದೆ. ಈ ಒಂದು ಬೆಟ್ಟದ ಮೇಲೆ, ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ್ದು ಬೆಟ್ಟದ ಮೇಲೆ ಈ ರಥೋತ್ಸವ ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ನಡೆಯುತ್ತೆ. ಅದಕ್ಕೆಲ್ರೂ ಬಂದು ಇಲ್ಲಿ ನಮ್ಮದೇ ಅಲ್ಲ, ನಮ್ಮ ಬಶೆಟ್ಟಹಳ್ಳಿ ಪಂಚಾಯತಿ ಅಲ್ಲ, ಶಿಡ್ಲಘಟ್ಟ ತಾಲೂಕಲ್ಲ, ಚಿಕ್ಕಬಳ್ಳಾಪುರದಿಂದ, ಬಾಗೇಪಲ್ಲಿಯಿಂದ, ಮತ್ತೆ ಚಿಂತಾಮಣಿಯಿಂದ, ಎಲ್ಲ ತಾಲೂಕುಗಳಿಂದ ಬಂದು, ಎಲ್ಲ ಲೀಡ್ರುಗಳು, ಎಲ್ಲ ಪಕ್ಷದ ಲೀಡ್ರುಗಳು ಬಂದು, ಅದ್ರ ಜೊತೆಗೆ ಅವರ ಕಾರ್ಯಕರ್ತರುಗಳಾಗಲಿ, ವಾಲಂಟಿಯರ್ ಮಾಡೋ ಸೇವಾಕರ್ತರುಗಳಾಗಲಿ, ಆಮೇಲೆ ಗ್ರಾಮಸ್ಥರುಗಳು, ಪಂಚಾಯತಿಯವರು ಎಲ್ಲರೂ, ಆಮೇಲೆ ಪೊಲೀಸ್ ಸಿಬ್ಬಂದಿ, ಪತ್ರಿಕಾದವರು ಎಲ್ಲರೂ ಬಂದು ಈ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವನ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದೀರಾ. ಈ ಸಲ ಅಂತೂ ತುಂಬ ಚೆನ್ನಾಗಾಯ್ತು. ಆ ದೇವರದ್ದು ಆಶೀರ್ವಾದ ಸದಾ ನಿಮ್ಗಿರ್ಲಿ. ಅಷ್ಟೇ ಅಲ್ಲದೆ ನಿಮಗೆಲ್ಲ ಗೊತ್ತಿರೋಂಗೇನೆ ಅಥವಾ ಗೊತ್ತಿಲ್ದೇನೋ ನಾವು ತಿಳ್ಕೊಂಡೇ ಹೇಳ್ತಾ ಇರೋದು, ಇದು ಫಸ್ಟು ಬಶೆಟ್ಟಹಳ್ಳಿಯಲ್ಲಿ ಒಬ್ಬರು ಅವ್ರ ಒಂದು ಕುಟುಂಬಕ್ಕೆ ಸೇರಿರುವಂತಹ ಐನೂರುಗಳಿಂದ ಸ್ಟಾರ್ಟ್ ಆಗಿದ್ದು. ಅದು ಸ್ಟಾರ್ಟ್ ಆಗಿದ್ದು 1975 ಅಲ್ಲಿ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ರು ರಥೋತ್ಸವ. ಅವಾಗೇನೆ 75 ಅವ್ರಿಗೆ ಇಲ್ಲಿ ರಥೋತ್ಸವ ಮಾಡ್ಬೋದು ಅಂತ ಹೆಂಗ್ ಅನಿಸ್ತು ಅಂತನೂ ನಮ್ಗೆ ಐಡಿಯಾನೇ ಇಲ್ಲ. ನೆಕ್ಸ್ಟು ಅದು 77 ಅಲ್ಲಿ ನಮ್ಮ ಫ್ಯಾಮಿಲಿಗೆ ಬಂತು. ಸೊ ಇಷ್ಟು ವರ್ಷ ನಾವು ಅದನ್ನ ತಪ್ಪದೆ ಆ ದೇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಶಕ್ತಿ, ಅಷ್ಟು ಅದೃಷ್ಟ ನಮಗೆ ಕೊಟ್ಟಿದ್ದಾರೆ ದೇವರು. ಅದೆಲ್ಲನೂ ಆ ದೊಡ್ಡವ್ರದ್ದು ಆಶೀರ್ವಾದ ಪ್ಲಸ್ ರಾಮಲಿಂಗೇಶ್ವರ ಸ್ವಾಮಿಗಳ ಒಂದು ದಯೆ ನಮ್ಗಿರ್ಲಿ ಅಂತೇಳಿ ಈ ರಥೋತ್ಸವ ನಮ್ಗೊಬ್ರಿಗೆ ಎಲ್ಲ ಆಶೀರ್ವಾದ ನಿಮ್ಗೆಲ್ರಿಗೂ ಸಿಗ್ಬೇಕು ಅಂತ, ಪ್ರತಿಯೊಬ್ಬರಿಗೂ ಬರ್ಲಿ ಅಂತ ಎಲ್ಲಾ ಪಂಚಾಯತಿಗೂ ಎಲ್ಲಾ ಗ್ರಾಮಸ್ಥರಿಗೂ ಹೇಳ್ ಕಳ್ಸಿ, ಅವರೆಲ್ಲ ಬಂದು ಇಲ್ಲಿ ಅವ್ರ ಸೇವೆ ಮಾಡಿ ಈ ಒಂದು ವಿಜೃಂಭಣೆಯಿಂದ ಮುಗಿಸ್ಕೊಟ್ಟಿದ್ದಾರೆ ರಥೋತ್ಸವನ. ಅವ್ರಿಗೆಲ್ರಿಗೂ ದೇವರ ಆಶೀರ್ವಾದ ಮಾಡ್ಲಿ, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಸಿಗ್ಲಿ. ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ ಒಳ್ಳೆ ಉತ್ತಮ ಜೀವನ, ಒಳ್ಳೆ ಬೆಳೆ ಮಳೆ ಆಗಿ ಬೆಳೆಯಾಗಿ ಸಂತೋಷವಾಗಿರ್ಲಿ ಅಂತ ಕೇಳ್ಕೊತೀನಿ. ಆ ದೇವರ ಆಶೀರ್ವಾದ ಸದಾ ಇರ್ಲಿ ಅಂತ. ತುಂಬಾ thanks, ಎಲ್ಲರೂ ಬಂದಿದ್ದಕ್ಕೆ ತುಂಬಾ thanks.